ಈ ವೈದಿಕ ವಿದ್ವಾಂಸರು ಸೇರಿದಂತಹ ಹಾಗೂ ಎಲ್ಲ ಯಜಮಾನರ ಬಂಧು ಜನರು ಸೇರಿದ ಸಭೆಯ ಮುಂದೆ ಈ ಯಜಮಾನರ ಷಷ್ಠಿಪೂರ್ತಿ ಸಮಾರಂಭದ ಸಂದರ್ಭದಲ್ಲಿ ಒಂದಷ್ಟು ಸದ್ವಿಚಾರಗಳನ್ನ ಸಭೆಯ ಮುಂದೆ ಇಡಲಿಕ್ಕೆ ಒಂದು ಪ್ರಯತ್ನ. ನಾವೆಲ್ಲರೂ ಕೂಡ ಸಂಭ್ರಮವನ್ನ ಆಚರಿಸಿದ್ದೇವೆ. ಎರಡು ರೀತಿಯ ಕಾರ್ಯಕ್ರಮ ಇವತ್ತು ನಡೆದಿದೆ. ಮಾನ್ಯ Delanthamajalu ಸುಬ್ರಹ್ಮಣ್ಯ ಭಟ್ಟರ ಷಷ್ಠಿಪೂರ್ತಿ ಸಮಾರಂಭದ ಅಭಿವಂದನಾ ಕಾರ್ಯಕ್ರಮ ಮತ್ತು ಅಭಿನಂದನ ಎರಡು ಕೂಡ, ಅಭಿವಂದನಂ ಅಭಿನಂದನಂ ಅಂತ ಹೇಳಿ ಎರಡು ವಿಚಾರವನ್ನು ನಾವಿಲ್ಲಿ ತಗೊಂಡಿದ್ದೇವೆ. ಅಭಿವಂದನ ಅಭಿನಂದನ ಎರಡು ಕಾರ್ಯಕ್ರಮ ಒಂದು ರೀತಿಯಲ್ಲಿ ಬೇರೆ ಬೇರೆ ಅಂತ ಹೇಳ್ಬೋದು. ಹೇಗೆ ಅಂತ ಹೇಳಿದ್ರೆ, ಇಷ್ಟರವರೆಗೆ ಜೀವನದಲ್ಲಿ ಬೇಕಾದಂತಹ ಎಲ್ಲ ರೀತಿಯ ಆನುಕೂಲ್ಯವನ್ನು ಒದಗಿಸಿ, ಕೀರ್ತಿಯನ್ನು ಒದಗಿಸಿ, ಎಲ್ಲ ರೀತಿಯಲ್ಲಿಯೂ ಕೂಡ ಆ ಯಜಮಾನರಿಗೆ ಅನುಗ್ರಹಿಸಿದಂತಹ ಸಮಸ್ತ ದೇವ ಸಂಘಕ್ಕೆ ವಂದನೆ. ಇನ್ನು ಮುಂದೆಯೂ ಕೂಡ ಯಜಮಾನರಿಗೆ ಇದೇ ರೀತಿಯ ಆರೋಗ್ಯ, ಆಯುಸ್ಸು, ಕೀರ್ತಿ ಎಲ್ಲವೂ ಲಭಿಸಬೇಕು ಎನ್ನುವ ಕಾರಣದಿಂದ ಯಜಮಾನರ ಕುಲದೇವತೆಯಿಂದ ಒಡಗೂಡಿಕೊಂಡು ಎಲ್ಲ ದೇವತೆಗಳಿಗೂ ಕೂಡ ಅಭಿವಂದಿಸಿಕೊಂಡು, ಎಲ್ಲ ವೈದಿಕ ಜನರು ಇದ್ದುಕೊಂಡು ವೇದೋಕ್ತವಾದ ಕರ್ಮಾನುಷ್ಠಾನವನ್ನು ಮಾಡಿ ಅಭಿವಂದಿಸಿ, ಇನ್ನು ಅಭಿನಂದನೆ ಅಂದ್ರೆ ನಂದನ, ನಂದತಿ ಅಂತ ಹೇಳಿದ್ರೆ, ನಂದನ ಅಂತ ಹೇಳಿದ್ರೆ ಸಂತೋಷ, ಸಂಭ್ರಮ ಅಂತ ಅರ್ಥ. ಅಭಿತಃ ಯಜಮಾನರನ್ನ ಮುಂದಿರಿಸಿಕೊಂಡು ಇಷ್ಟರವರೆಗೆ ಈಗಲೂ ಕೂಡ ಅವರು ಎಷ್ಟೋ ಸಲ ನಮ್ಮನ್ನ ಮೃದಂಗ ಚಂಡೆವಾದನದ ಮುಖವಾಗಿ ನಮ್ಮನ್ನ ಸಂತೋಷಗೊಳಿಸಿದ್ದಾರೆ, ನಮಗೆ ಒಂದು ರೀತಿಯ ಆನಂದವನ್ನು ತಂದು ಕೊಟ್ಟಿದ್ದಾರೆ, ಇನ್ನು ಕೊಡ್ಲಿಕ್ಕಿದ್ದಾರೆ. ಆದರೆ ಅವರನ್ನ ನಾವೆಲ್ಲ ಸೇರಿಕೊಂಡು ಅವರನ್ನ ಆನಂದಗೊಳಿಸಬೇಕಾಗಿದೆ ನಾವು. ಅದಕ್ಕೆ ಅಭಿತಃ ಅವರನ್ನ ಎದುರು ಇರಿಸಿಕೊಂಡು ಅವರಿಗೆ ಅಭಿನಂದನೆಯನ್ನ ಮಾಡುವಂತಹದ್ದು. ಅಂದ್ರೆ ಅಭಿತಃ ನಂದತಿ ಅಂದ್ರೆ ಅತ್ಯಂತ ಸಂತೋಷವನ್ನ ಅವರಿಗೆ ಉಂಟು ಮಾಡುವಂತಹ ಕಾರ್ಯಕ್ರಮ. ಮತ್ತು ಅವರು ತಾನು ಸಪತ್ನೀಕರಾಗಿದ್ದುಕೊಂಡು ಎಲ್ಲ ಬಂಧು ಮಿತ್ರರೊಡಗೂಡಿದಂತಹ ಸಭೆಯಲ್ಲಿ ಒಂದು ರೀತಿಯಲ್ಲಿ ಸಂಭ್ರಮಗೊಳ್ಳುವಂತಹದ್ದೇ ಅಭಿನಂದನ ಅಂತ ಹೇಳಬಹುದು. ಹಾಗೆ ಆನಂದ ಇದು ಕೇವಲ ಸಂತೋಷ ಮಾತ್ರ ಅಲ್ಲ, ಆನಂದ ಅಂದ್ರೆ ಆ ಸಮಂತಾತ್ ನಂದಯತಿ. ಸಂತೋಷಕ್ಕೂ ಆನಂದಕ್ಕೂ ವ್ಯತ್ಯಾಸ ಉಂಟು. ಸಂತೋಷ ಅಂತ ಹೇಳಿದ್ರೆ ಒಮ್ಮೆಗೆ ಆಗುವಂತಹ ಹರುಷ.
ಆದರೆ ಆನಂದ ಅಂತ ಹೇಳಿದ್ರೆ ಇಡೀ ಆಪಾದ ತಲಮಸ್ತಕವಾಗಿ ಧನ್ಯತಾಭಾವದಿಂದ ರೋಮಾಂಚನವಾಗುವ ರೀತಿಯ ಯಾವ ಆಂತರಿಕವಾದಂತಹ ಒಂದು ಸಂತೃಪ್ತಿಯ ಭಾವ ಉಂಟೋ ಅದಕ್ಕೆ ಆನಂದ ಅಂತ ಹೆಸರು. ಆನಂದ ಅಂತ ಎಲ್ಲದಕ್ಕೂ ಹೇಳಿಕ್ಕಾಗುವುದಿಲ್ಲ. ಯಾವಾಗ ಸತ್ಕರ್ಮಾಚರಣೆಯನ್ನು ಮಾಡಿ ಭಗವಂತನ ಅನುಗ್ರಹವನ್ನು ಸ್ವೀಕರಿಸಿ ತುಂಬಿದ ಸಭೆಯ ಮುಂದೆ ಆಶೀರ್ವಾದವನ್ನ ಪಡೆಯುವಂತಹ ಯಜಮಾನರು ಸಂಭ್ರಮಿಸುವಂತಹ ಈ ಒಂದು ಸಂದರ್ಭದಲ್ಲಿ ಅವರಿಗೆ ಆನಂದ ಉಂಟಾಗಬೇಕು ಎನ್ನುವುದು ಬಹಳ ಮುಖ್ಯವಾದಂತಹ ವಿಚಾರ. ಆ ರೀತಿಯಲ್ಲಿ ಇವತ್ತು ಪ್ರಧಾನವಾಗಿ 60ನೇ ವರ್ಷದ ಪ್ರಾಪ್ತಿಯ ಆ ಕಾಲದಲ್ಲಿ ಬರಬಹುದಾದಂತಹ, ಮುಂದಿನ ಜೀವನದಲ್ಲಿ ಬರಬಹುದಾದ ಯಾವುದೇ ರೀತಿಯ ದುಷ್ಟಾರಿಷ್ಟಗಳಿದ್ದರೆ ಅದು ಪರಿಹಾರ ಆಗಬೇಕು ಅಂತ ಉಗ್ರರಥ ಶಾಂತಿ ಹವನವನ್ನು ನಾವು ಮಾಡಿದ್ದೇವೆ. ಯಾಕೆ 60ನೇ ವರ್ಷಕ್ಕೆ ಪ್ರಧಾನವಾಗಿ ಶಾಂತಿಯನ್ನು ಮಾಡಬೇಕು ಅಂತ ಹೇಳಿದ್ದಾರೆ ಅಂತ ಹೇಳಿದ್ರೆ, ಸಮಾದ್ವಿಘ್ನ ಅಂದ್ರೆ ನೇರಾಗಿ ಮನುಷ್ಯರಿಗೂ ಮತ್ತು ಆನೆಗೂ 120 ವರ್ಷ ಆಯುಸ್ಸು ಅಂತ ಹಿಂದಿನವರು ನಿರ್ಣಯಿಸಿದ್ದಾರೆ ನಮ್ಮ ಋಷಿ ಮುನಿಗಳು. 120 ವರ್ಷ ಬದುಕುವಂತಹ ಜೀವಿಗಳು ಯಾರು ಅಂತ ಹೇಳಿದ್ರೆ ಆನೆ ಮತ್ತು ಮನುಷ್ಯ ಮಾತ್ರ. ಹಾಗೆ 120, ಈಗ 110 ಬದುಕಿದವರನ್ನು ನಾವು ಕೇಳಿದ್ದೇವೆ. ಅದೇ ರೀತಿ ಆ 120 ವರ್ಷದ ಸರಿ ಅರ್ಧ ಪಾಲಿನ ಆ ಸಮಯ ಪ್ರಾಯ ಬಂದಾಗ ಒಂದು ರೀತಿಯಲ್ಲಿ ಮಾನಸಿಕವಾದಂತಹ ಒಂದು ರೀತಿಯ ಹೆದರಿಕೆ ಮನಸ್ಸಿಗೆ ಮೂಡಿ ಬರುತ್ತದೆ. ಅಂದ್ರೆ ಶಾಸ್ತ್ರದಲ್ಲಿ ಹೇಳ್ತಾರೆ, ಇಂದ್ರಿಯ ಶೈಥಿಲ್ಯಾದಿಗಳು ಅಥವಾ ದೃಷ್ಟಿ ದಂತಾದಿ ಅವಯವ ಶೈಥಿಲ್ಯಗಳು, ಕಣ್ಣಿಗೆ ಸ್ವಲ್ಪ ದೃಷ್ಟಿ ಮಾಂದ್ಯತೆ ಬರುವಂತಹ ರೀತಿಯಲ್ಲಿ ಅಥವಾ ಮಾನಸಿಕವಾದಂತಹ ಖಿನ್ನತೆ ಇತ್ಯಾದಿಗಳೆಲ್ಲ ಬರುವ ಸಾಧ್ಯ ಉಂಟು ಅಂತ ನಿರ್ಣಯಿಸಿದ್ದಾರೆ. ಹಾಗೆ ಅದು ಶರೀರವೆಂಬ ರಥಕ್ಕೆ ಪ್ರಾಪ್ತಿಯಾಗುತ್ತದೆ. ಶರೀರ ಎನ್ನುವುದು ಒಂದು ರಥ ಅಂತ ಹೇಳಿ ಭಗವದ್ಗೀತೆಯಲ್ಲಿ ನಾವು ಕೇಳಿದ್ದೇವೆ. ಶರೀರ ಎಂಬುದು ಆತ್ಮಾನಂ ರಥಿನಂ ವಿದ್ಯೆ ಅಂದ್ರೆ ಶರೀರ ಎನ್ನುವುದು ರಥ, ಇಲ್ಲಿರುವಂತಹ ಆ ಭಗವಂತನೇ ರಥಿಕ ಅಂತ ನಮ್ಮನ್ನು ನಡೆಸುವಂತಹ ಅವ. ಆದ್ದರಿಂದ ಅವ ಸಾರಥಿ, ಭಗವಂತ ಸಾರಥಿ, ನಾವು ರಥಿಕನಾಗಿದ್ದೇವೆ. ಯಾರು? ನಾಮವನ್ನ ಪಡೆದುಕೊಂಡಿರುವಂತಹ ಜೀವಾತ್ಮ ಎನ್ನುವವ ಅವ ಆ ರಥದಲ್ಲಿ ಕೂತುಕೊಳ್ಳುವಾಗಿದ್ದಾನೆ. ಅಂತಹ ಶರೀರವೆಂಬ ರಥಕ್ಕೆ ಬರುವಂತಹ ಯಾವ ಉಗ್ರತೆ ಏನುಂಟೋ, ಯಾವ ಕಷ್ಟಗಳೋ ಅಥವಾ ಯಾವುದೇ ರೀತಿಯ ರೋಗ ಬಾಧೆಗಳುಂಟೋ ಅದಕ್ಕೆ ಉಗ್ರರಥ ಎನ್ನುವಂತಹ ಮೃತ್ಯು ಅಂತ ಅವನನ್ನ ನಾವು ಹೇಳಿದ್ದೇವೆ. ಮೃತ್ಯು ಅಂದ್ರೆ ಬೇರೆ ಯಾರೂ ಅಲ್ಲ, ತಮೇವ ಮೃತ್ಯುಂ ಅಮೃತಂ ತಮಾಹುಹು ಭಕ್ತಾಸಂ ಧ್ರಿಯಮಾಣೋ ಬಿಭರ್ತಿ. ನಮ್ಮನ್ನೆಲ್ಲ ಪಾಲಿಸುವ, ನಮ್ಮನ್ನೆಲ್ಲ ಪೋಷಿಸುವ, ನಮ್ಮನ್ನೆಲ್ಲ ರಕ್ಷಿಸುವವ ಯಾರು? ಅವ ಭಕ್ತ.
ಅವನನ್ನೇ ತವೇಮ ಮೃತ್ಯುಂ ಅಮೃತಂ ತಮಾಹು, ಅವನನ್ನೇ ಮೃತ್ಯು, ಅವನನ್ನೇ ಮೃತ್ಯುಂಜಯ ಅಂತ ನಾವು ಹೇಳುವಂತಹದ್ದು. ಅಂತಹ ಮೃತ್ಯುವೇ ಮೃತ್ಯುಂಜಯನೇ ಉಗ್ರರಥ ಶಾಂತಿಯ ಪ್ರಧಾನವಾದ ದೇವತೆ. ಅವರಲ್ಲಿ ನಾವು ಸಂಪ್ರಾರ್ಥನೆ ಮಾಡ್ತೇವೆ. ಹೇಗೆ ಪಕ್ವ ಹೋಮ ಮಾಡುವಾಗ ಮಾನೋ ಮಹಾಂತಂ ಉತಮಾನೋ ಅರ್ಭಕಂ ಮಾನ ಉಕ್ಷಂತಂ ಉತಮಾನ ಉಕ್ಷಿತಂ ಮಾನೋ ವಧೀಹಿ ಪಿತರಂ ಮೋತ ಮಾತರಂ ಪ್ರಿಯಾಮಾನಸ್ತನುವೋ ರುದ್ರರೀರಿಷಃ. ಹೇ ರುದ್ರನೇ, ಮೃತ್ಯುಸ್ವರೂಪನೇ, ಮೃತ್ಯುಂಜಯನೇ, ಹೇ ಪರಮೇಶ್ವರನೇ, ನೀನು ಮನುಷ್ಯರನ್ನ ಸೃಷ್ಟಿ ಮಾಡುವವನೂ ನೀನೇ, ಪಾಲಿಸುವವನೂ ನೀನೇ, ಕೊನೆಗೆ ಲಯಗೊಳಿಸುವವನೂ ನೀನೇ. ಅಂತಹ ನೀನು ಈ ಯಜಮಾನರಿಗೆ ಮಾನೋ ಮಹಾಂತಂ, ಮಹಾಂತಂ ಅಂದ್ರೆ ಯಜಮಾನ ಅಂತ ಅರ್ಥ. ಯಜಮಾನರಿಗೆ ಮಾರೀರಿಷಃ, ಯಾವ ಕಾಲಲ್ಲಿಯೂ ಹಿಂಸೆ ಕೊಡಬೇಡ. ಯಜಮಾನರಿಗೆ ಮಾತ್ರ ಅಲ್ಲ, ಒಂದು ಕರ್ಮಾನುಷ್ಠಾನವನ್ನು ಮಾಡಿದರೆ ಮನೆಯವರಿಗೆ ಎಲ್ಲರಿಗೂ ಅದರ ಸತ್ಫಲ ಉಂಟಂತೆ. ಒಂದು ಕಬ್ಬಿನ ಸಸಿಯನ್ನು ನೆಟ್ಟು ಅದಕ್ಕೆ ನೀರು ಹಾಕಿದರೆ ಕಬ್ಬಿನ ಸಸಿಯ ಸುತ್ತಮುತ್ತಲೂ ಇರುವಂತಹ ಬಳ್ಳಿಗಳು ಅಥವಾ ಹುಲ್ಲುಗಳೆಲ್ಲ ನೀರನ್ನು ಸ್ವೀಕಾರ ಮಾಡಿ ಹೇಗೆ ಬೆಳೆಯುತ್ತವೆ, ಅದೇ ರೀತಿ ಒಂದು ಸತ್ಕರ್ಮಾನುಷ್ಠಾನ ಮಾಡಿದರೆ ಮನೆಯವರಿಗೆಲ್ಲದರ ಫಲ, ಮನೆ ಮಂದಿಗೆ, ಕುಟುಂಬಕ್ಕೆ ಎಲ್ಲವೂ ಕೂಡ. ಮಾನೋ ಮಹಾಂತಂ ಉತಮಾನೋ ಅರ್ಭಕಂ ಅಂದ್ರೆ ಮುಂದೆ ಬೆಳೆಯಲಿರುವಂತಹ ಮಕ್ಕಳು. ಉತಮಾನೋ ಅರ್ಭಕಂ ಮಾನ ಉಕ್ಷಂತಂ ಉಕ್ಷಿತಂ. ಉಕ್ಷಂತಂ ಹೇಳಿದ್ರೆ ಪುತ್ರ ಪೌತ್ರಾದಿ ಸಂತತಿಯನ್ನ ಪಡೆದುಕೊಂಡಿರುವಂತಹ ಕುಟುಂಬಸ್ಥರು. ಮತ್ತು ಉಕ್ಷಿತಂ ಇಷ್ಟರವರೆಗೆ ಇನ್ನು ಮುಂದೆ ಪಡೆಯಲಿರುವಂತಹ ಮಕ್ಕಳು, ಎಲ್ಲ ರೀತಿಯ ಆನುಕೂಲ್ಯವನ್ನು ಪಡೆಯುವಂತಹ ಮಕ್ಕಳು. ಅದೇ ರೀತಿ ಯಾರಿಗೂ ಕೂಡ ಉತಮಾನ ಉಕ್ಷಿತಂ ಮಾನೋ ವಧೀಹಿ, ಅವರ ಯಾರನ್ನು ಕೂಡ ನೀನು ಹಿಂಸಿಸಬೇಡ, ಅವರಿಗೆ ಯಾರಿಗೂ ಕಷ್ಟ ಕೊಡಬೇಡ, ಮನೆಯವರೆಲ್ಲರನ್ನು ರಕ್ಷಿಸುವ ಜವಾಬ್ದಾರಿ ನಿನಗುಂಟು. ಮಾನಸ್ತೋಕೆ ತನಯೇ ಮಾನ ಆಯುಷಿ ಮಾನೋ ಗೋಷು ಮಾನೋ ಅಶ್ವೇಷು ರೀರಿಷಃ. ಕೇವಲ ಅವರನ್ನು ಮಾತ್ರ ಅಲ್ಲ, ಅವರು ಸಾಕುವಂತಹ ಪ್ರಾಣಿಗಳಿಗೆ, ಅವರು ನೆಟ್ಟು ಬೆಳೆದಂತಹ ಎಲ್ಲ ಈ ಅವರ ಭೂಮಿಗೆ ಯಾವ ಕಾಲಕ್ಕೂ ಹಾನಿಯಾಗದಂತೆ ಮಾರೀರಿಷಃ, ಯಾವ ಕಾಲಕ್ಕೂ ಕಷ್ಟ ಕೊಡಬೇಡ. ಎಲ್ಲ ರೀತಿಯ ಫಲ ಸಮೃದ್ಧಿ, ಧನ ಸಮೃದ್ಧಿ, ಧಾನ್ಯ ಸಮೃದ್ಧಿ, ಆರೋಗ್ಯ ಸಮೃದ್ಧಿ, ಎಲ್ಲ ರೀತಿಯ ಸಮೃದ್ಧಿಯನ್ನ ಯಜಮಾನರಿಗೆ ಅನುಗ್ರಹಿಸಿ ಇನ್ನು ಮುಂದಿನ ಜೀವನ 61ರ ನಂತರದ ಜೀವನದಲ್ಲಿ ಬೇಕಾದ ಎಲ್ಲ ಆರೋಗ್ಯ ಭಾಗ್ಯ, ಮಾನಸಿಕವಾದಂತಹ ಸಂತೃಪ್ತಿ, ನೆಮ್ಮದಿ ಎಲ್ಲವೂ ಕೂಡ ಯಜಮಾನರಿಗೆ ಪ್ರಾಪ್ತಿಯಾಗಬೇಕು ಅಂತ ಹೇಳಿ ಆಹುತಿಯನ್ನ ಹೋಮಕ್ಕೆ ಕೊಡುವಂತಹ ಮಂತ್ರ ಪ್ರಧಾನವಾಗಿ ಆ ರುದ್ರ ಮಂತ್ರದಲ್ಲಿ ಬರುವ ಎರಡು ಮಂತ್ರಗಳನ್ನು ಹೇಳಿದ್ದಾರೆ. ಅದುವೇ ಪ್ರಧಾನವಾದ ಮಂತ್ರ. ಆ ರೀತಿ ಮತ್ತು ಹತ್ತಾರು ಜನ ವೈದಿಕರು ಮತ್ತು ಎಲ್ಲ ಬಂಧು ಜನರ ಮುಂದೆ ಮಾಲೆಯನ್ನ ತಾನು ಪರಸ್ಪರ ವಿನಿಮಯ ಮಾಡಿಕೊಂಡು ದಂಪತಿಗಳು ಸಭಾ ಕಲಾಪವನ್ನು ಮಾಡಿಕೊಂಡಿದ್ದಾರೆ. ಇದು ಷಷ್ಠಿಪೂರ್ತಿಯಲ್ಲಿ ಕಾರ್ಯಕ್ರಮದಲ್ಲಿ ಬಹಳ ಪ್ರಧಾನವಾದ ಅಂಶ ಇದು. ಯಾಕೆ ಪುನಃ ಕಾಲೇನಾವರಣಾತ್ಯಯಾತ್ ಪರಿಣತೆ ಯತ್ಪ್ರೇಮ ಸಾರೇ ಸ್ಥಿತಂ. ದಾಂಪತ್ಯ ಜೀವನ ಎನ್ನುವುದು ಮದುವೆ ಮಂಟಪದಲ್ಲಿ ಮಾಲೆಯನ್ನ ಪರಸ್ಪರ ವಿನಿಮಯ ಮಾಡುವುದರಿಂದ ಆರಂಭಿಸಿ ಆವರಣಾತ್ಯಯಾತ್ ಅಂದ್ರೆ ಅಲ್ಲಿ ಅಂತಃಪಟವನ್ನು ಹಿಡಿದು ಅಂತಃಪಟವನ್ನು ತೆರೆದು ಮೊದಲಾಗಿ ವಧುವಿನ ಮುಖವನ್ನ ವರ ನೋಡುವಂತಹ ಸಂದರ್ಭದಿಂದ ಆರಂಭಿಸಿ ಕಾಲೇನ ಕಾಲಕಾಲ ಮುಂದೆ ಸರಿತಾ ಇದ್ದ ಹಾಗೆ ಪ್ರೇಮ, ಪ್ರೀತಿ, ಭಾವ ಎನ್ನುವುದು ಆ ಒಂದು ರೀತಿಯ ಭಾವನೆ ಅದು ಹೆಚ್ಚುತ್ತಾ ಹೋಗಬೇಕಂತೆ. ಹಾಗೆ 60ನೇ ವರ್ಷಕ್ಕೆ ಬರುವಾಗ ಇನ್ನಷ್ಟು ಒಂದು ರೀತಿಯ ಮಾನಸಿಕವಾದಂತಹ ಒಂದು ರೀತಿಯ ಸಂಪ್ರೀತಿ ಅದು ಇನ್ನಷ್ಟು ಹೆಚ್ಚಾಗಬೇಕು. ಆದ್ದರಿಂದ ಪುನಃ ತನ್ನ ಜೀವನದ ಸಿಂಹಾವಲೋಕನವನ್ನು ಮಾಡುತ್ತಾ ಹತ್ತಾರು ಜನ ವೈದಿಕರ ಮುಂದೆ ಪುನಃ ತಾನು ದಂಪತಿಗಳಾಗಿದ್ದೇವೆ, ನಾವು ಇನ್ನೂ ದಂಪತಿಗಳಾಗಿ ಇದೇ ರೀತಿ ದೀರ್ಘಕಾಲ ನಾವು ಬಾಳಬೇಕು ಎನ್ನುವ ಆಶಯದಿಂದ ಮಾಲೆಯನ್ನು ವಿನಿಮಯಗೊಳಿಸಿಕೊಂಡು ಆಮೇಲೆ ತನ್ನ ತಲೆಯಲ್ಲಿ ಗರಿಕೆ ಹುಲ್ಲು ಇತ್ಯಾದಿಗಳನ್ನೆಲ್ಲ ಇಡುವಂತಹ ಸಂಪ್ರದಾಯ ಯಾಕೆ ಸುಮ್ಮನೆ ಹೇಳಿಲ್ಲ. ಕಾಂಡಾತ್ ಕಾಂಡಾತ್ ಪ್ರರೋಹಂತಿ ಪರುಷ ಪರುಷ ಪರಿ ಏವಾನೋ ದೂರುವೇ ಪ್ರತನು ಸಹಸ್ರೇಣ ಶತೇನ ಚ. ಗರಿಕೆ ಹುಲ್ಲಿನ ಲಕ್ಷಣ ಏನು ಅಂತ ಹೇಳಿದ್ರೆ, ಗರಿಕೆ ಅದು ಒಂದು ಕಡೆ ಬೆಳೆದ್ರೆ ಅದು ಮುಂದೆ ಮುಂದೆ ಹೋಗುತ್ತಾ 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 ಹಲವಾರು ಕಡೆ ತನ್ನ ಕವಲನ್ನ ತಾನು ಬೆಳೆಸುತ್ತಾ ಹೋಗುತ್ತಾರೆ. ಅದಕ್ಕೆ ಬಹಳಷ್ಟು ಉದ್ದವಾಗಿ ಇದು ಬೆಳೆಯುತ್ತಾ ಹೋಗ್ತಾರೆ. ಕಾಂಡಾತ್ ಕಾಂಡಾತ್ ಪ್ರರೋಹಂತಿ, ಅದೇ ರೀತಿ ಏವಾನೋ ದೂರುವೇ ಪ್ರತನು. ಈ ರೀತಿಯಾಗಿ ಯಾವ ರೀತಿ ಗರಿಕೆ ಹುಲ್ಲು ಕವಲು ಕವಲಾಗಿ ತಾನು ಹುಟ್ಟುತ್ತಾ ಬೆಳೆಯುತ್ತಾ ಬೆಳೆಯುತ್ತಾ ಹೋಗ್ತದೋ ಹಾಗೆ ಯಜಮಾನರ ವಂಶ ಅದು ಗರಿಕೆ ಹುಲ್ಲು ಹೋದಂತೆ ತಾನು ಬೆಳೆಯುತ್ತಾ ಬೆಳೆಯುತ್ತಾ ಮಕ್ಕಳು, ಮೊಮ್ಮಕ್ಕಳು, ಅಣ್ಣ ತಮ್ಮಂದಿರು ಈ ರೀತಿಯಲ್ಲಿ ವಿಸ್ತಾರವಾಗಿ ಕುಟುಂಬ ಸಂಭ್ರಮದಿಂದ ತಾನು ತಾನು ಮೂಲ ಪ್ರತಿಯೊಂದು ಕಡೆಯಲ್ಲಿಯೂ ಕೂಡ ಮೂಲ ಗರಿಕೆಗೆ ಗರಿಕೆ ಬುಡ ಒಂದು ಕಡೆಯಲ್ಲಿದ್ದರೆ ಎಲ್ಲೆಲ್ಲ ಗರಿಕೆ ಹೋಗಿದೋ ಅಲ್ಲೆಲ್ಲ ತನ್ನ ಬುಡವನ್ನು ಮಾಡಿಕೊಳ್ಳುತ್ತದೆ, ಅಲ್ಲೆಲ್ಲ ತಾನು ಬೇರು ಊರ್ತದೆ. ಅದೇ ರೀತಿ ಹುಟ್ಟಿದಂತಹ ಸಂತಾನಕ್ಕೆ ಬೇಕಾದ ವ್ಯವಸ್ಥೆಯನ್ನ ಕಾಲ ಕಾಲಕ್ಕೆ ಅಲ್ಲಲ್ಲಿ ಅಲ್ಲಲ್ಲಿ ಭಗವಂತ ಒದಗಿಸಿ ಯಾವ ಕಾಲಕ್ಕೂ ಕೊರತೆ ಬರದ ಹಾಗೆ ಯಜಮಾನರಿಗೆ ಅಭಿವೃದ್ಧಿಯನ್ನ ಕೊಡಬೇಕು ಅಂತ ಹೇಳಿ ಗರಿಕೆ ಹುಲ್ಲನ್ನು ತಲೆಯಲ್ಲಿಟ್ಟು ಆಮೇಲೆ ಸಾಸಿವೆ ಇತ್ಯಾದಿಗಳನ್ನ ತಲೆಯಲ್ಲಿಟ್ಟು ಯಾವ ರೀತಿಯ ದುಸ್ವಪ್ನ, ದುಶ್ಶಕುನ, ಯಾವುದೇ ರೀತಿಯ ದೋಷಗಳು ಬಾರದೆ, ಭೂತ ಪ್ರೇತ ಪಿಶಾಚಾದಿ ಬಾಧೆಗಳು ಬಾರದೆ ಎಲ್ಲ ರೀತಿಯಲ್ಲಿಯೂ ಯಜಮಾನರಿಗೆ ರಕ್ಷಣೆ ಒದಗಬೇಕು ಅಂತ ಹೇಳಿ ನಾನಾ ವಿಧವಾಗಿ ಮಂಗಲ ದ್ರವ್ಯ, ರಕ್ಷಾ ದ್ರವ್ಯವನ್ನು ತಲೆಯಲ್ಲಿ ಇರಿಸಿ ಎಲ್ಲರಿಂದ ವೇದೋಕ್ತವಾದ ಆಶೀರ್ವಾದವನ್ನ ಯಜಮಾನ ದಂಪತಿಗಳು ಇವತ್ತು ಸ್ವೀಕರಿಸಿದ್ದಾರೆ. ಹಾಗೆ ಆ ಆರಾಧಿಸಿದಂತಹ ಎಲ್ಲ ದೇವತೆಗಳ ಅನುಗ್ರಹ ಪ್ರಸಾದದಿಂದ ಕ್ಷೇತ್ರಾಧಿಪತಿಯಾದ ಮಂಗಲಮೂರ್ತಿಯಾದ ವಿಷ್ಣುಮೂರ್ತಿಯ ಅನುಗ್ರಹ ಪ್ರಸಾದದಿಂದ ಯಜಮಾನರ ಕುಟುಂಬಕ್ಕೆ ಬೇಕಾದ ಎಲ್ಲ ಆಯುರ್, ಆರೋಗ್ಯ, ಭಾಗ್ಯ, ಸುಖ, ಶಾಂತಿಯನ್ನ ಭಗವಂತ ಅನುಗ್ರಹಿಸಲಿ. Delanthamajalu ಸುಬ್ರಹ್ಮಣ್ಯ ಭಟ್ಟರ ಆ ಚೆಂಡೆ ಮೃದಂಗದ ವೈಖರಿ ಇನ್ನಷ್ಟು ಜನರನ್ನ ರಂಜಿಸುವಂತೆ ದೇವರು ಅವರಿಗೆ ಬೇಕಾದ ಎಲ್ಲ ರೀತಿಯ ಕೈಚಳಕ, ಎಲ್ಲ ರೀತಿಯ ಆನುಕೂಲ್ಯವನ್ನು ಒದಗಿಸಲಿ. ಅದನ್ನು ಆಸ್ವಾದಿಸುವ ಒಂದು ಭಾಗ್ಯ ನಮಗೆಲ್ಲರಿಗೂ ಕೂಡ ಇನ್ನಷ್ಟು ಹೆಚ್ಚಾಗಲಿ. ಅದೇ ರೀತಿ ಅವರ ಎಲ್ಲ ಕುಟುಂಬಕ್ಕೂ ಕೂಡ ಉತ್ತರೋತ್ತರವಾಗಿ ಸನ್ಮಂಗಲ ಪ್ರಾಪ್ತಿಯಾಗಲಿ ಅಂತ ಹೇಳಿ ಸಭೆಯ ಮುಂದೆ ಸಂಪ್ರಾರ್ಥಿಸಿ ಎರಡು ಮಾತಿನ ಕುಸುಮವನ್ನು ಭಗವಂತನಿಗೆ ಸಮರ್ಪಿಸ್ತೇನೆ. ಲೋಕಾ ಸಮಸ್ತ ಸುಖಿನೋ ಭವಂತು.